ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತ ಇದು ಹೇಳ್ಬೋದು. ಮೊದಲಿಗೆ ಎಲ್ಲರಲ್ಲಿ ಕ್ಷಮೆ ಕೇಳ್ತೀನಿ, ಯಾಕಂದ್ರೆ ಸತತವಾಗಿ ಎರಡು ವರ್ಷದಿಂದ ಈ ರಿಕ್ವೆಸ್ಟ್ ಬರಾಕತ್ತೈತಿ ನನಗೆ. ಬೇರೆ ಬೇರೆ ಪೇಜಲ್ಲಿ, ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ ಮತ್ತು ಯೂಟ್ಯೂಬ್ ಒಳಗೆ ಸುದಕ್ಕೆ ಕಮೆಂಟ್ ಹಾಕಿ ಕೇಳ್ಯಾರ. ಎರಡು ವರ್ಷದಿಂದ ಸತತವಾಗಿ ರಿಕ್ವೆಸ್ಟ್ ಬರಾಕತ್ತೈತು, ಈ ವಿಡಿಯೋ ಮಾಡಿ ಹಾಕ್ರಿ ಅಂತೇಳಿ. ಆ ವಿಡಿಯೋ ನನಗೆ ಮಾಡಿ ಹಾಕಕ್ಕೆ ಆಗಿದ್ದಿಲ್ಲ. ಯಾವ ವಿಡಿಯೋಪ್ಪ ಅಂತಂದ್ರೆ ಈ ಮಂಗಳಸೂತ್ರದ ವಿಡಿಯೋ. ಈ ಮಂಗಳಸೂತ್ರ ನೋಡ್ರಿ, ಇದು ಹೆಂಗೆ ಪೋಣ್ಸಿರಿ, ಹಿಂಗೆ ಹೇಳ್ಕೊಡ್ರಿ ಪ್ಲೀಸ್, ನಮಗೆ ಭಾಳ ಇಷ್ಟ ಆಗೈತಿ ಅಂತೇಳಿ ಹೇಳಿರಿ ಎಲ್ಲರೂ. ಇದು ಗಂಟನ್ ಥರನೇ ಕಾಣಿಸ್ತೈತಿ, ಭಾಳ ಚಂದ ಕಾಣಿಸ್ತೈತಿ ಅಂತೇಳಿ ಸತತವಾಗಿ ಎರಡು ವರ್ಷದಿಂದ ರಿಕ್ವೆಸ್ಟ್ ಬರಾಕತ್ತೈತ್ರಿ. ನಾನೇ ನಂದಂತ್ರಿ ಇದು ಮಂಗಳಸೂತ್ರ ಸರಿ ಐತಿ, ಮತ್ತು ಅದನ್ನು ಏನು ಮಾಡಿ ಮಾಡೋಕ್ಕಾಗಲ್ಲ, ಪೋಣ್ಸೋಕ್ಕಾಗಲ್ಲ ಅಂತ ಹೇಳ್ಕಿಸಿಂದ ವೇಟ್ ಮಾಡಾಕತ್ತಿದ್ದೆ. ಈಗ ನಮ್ಮ ಅಕ್ಕನ ಮಂಗಳಸೂತ್ರ ಇಳ್ದೈತಿ, ನಮ್ಮ ಅತ್ತೆಯರ್ದು ಮಂಗಳಸೂತ್ರ ಇಳ್ದೈತಿ, ಅದನ್ನು ಪೋಣಿಸ್ಬೇಕೀಗ. ಹಿಂಗೆ ಪೋಣಿಸ್ತೀನಿ. ನಮ್ಮ ಅಕ್ಕಂದು ನಂದು ಯಾವಾಗಲೂ ಸೇಮ ಇರ್ತೈತಿ, ನಮ್ಮ ಅತ್ತೆಯರ್ದು ಒಂದೊಂದು ಸಲ ಚೇಂಜ್ ಇರ್ತೈತಿ. ಈಗ ನಮ್ಮ ಅತ್ತೆಯರು ಹಿಂಗೆ ಪೋಣಿಸ್ ಅಂದಾರ, ನಮ್ಮ ಅಕ್ಕಂದು ಹಿಂಗೆ ಪೋಣಿಸ್ಬೇಕು. ಈಗ ಎರಡು ಮಂಗಳಸೂತ್ರ ಪೋಣಿಸ್ಬೇಕು. ಅದ್ರಾಗ ನಿಮಗೊಂದು ಮಂಗಳಸೂತ್ರ ಪೋಣಿಸಿ ತೋರಿಸ್ತೀವಿ ಯಾವ ಥರ ಬೇ ಯಾವ ಥರ ಪೋಣಿಸೋದು ಅಂಥೇಳಿ. ಆ ಹೊರಗೆ ಮಂಗಳಸೂತ್ರ ಪೋಣ್ಸಾಕ ಕೇಳ್ದೇವ್ರಿ ನಾವು, ಎಷ್ಟು ತಗೋತೀರಿ ಅಂತ ಹೇಳ್ಕಿಸಿಂದ್ರ ನಮಗೆ ಬರೋಬ್ಬರಿ ಎಂಟುನೂರು ರೂಪಾಯಿ ಹೇಳ್ಯಾರ ಈ ಮಂಗಳ ಈ ಥರ ಮಂಗಳಸೂತ್ರ ಪೋಣ್ಸಾಕ ಎಂಟುನೂರು ರೂಪಾಯಿ ಹೇಳ್ಯಾರಿ. ಎಂಟುನೂರು ರೂಪಾಯಿ ಕೊಟ್ಟು ನೀವ್ಯಾಕೆ ಅಲ್ಲಿ ಹೋಗಿ ಪೋಣಿಸ್ತೀರಿ, ನೀವೇ ಮನ್ಯಾಗ ಈಸಿಯಾಗಿ ಪೋಣಿಸ್ಬೋದ್ರಿ. ಜಸ್ಟ್ ಒಂದು ಎಷ್ಟು ಒಂದು ಐವತ್ತು ರೂಪಾಯಿ ಒಳಗೆ ಅದು ಮುಗಿತಿರ್ಬೋದು ರೀ, ಒಂದು ಐವತ್ತು ರೂಪಾಯಿ ಒಳಗೆ ಅದು ಮುಗಿತೈತಿ. ನೀವೇ ಅದೆಲ್ಲ ಅದು ಬೇಕಲ್ಲ ಸ ಅದು ಐಟಮ್, ಸೂಜಿ ಬೇಕು, ಅದಕ್ಕೆ ಏನೇನು ಬೇಕು ಅನ್ನೋದು ಎಲ್ಲ ಹೇಳ್ತೀನಿ ರೀ, ನಿಮ್ಗೆ ತೋರಿಸ್ತೀನಿ. ಆ ಮಂಗಳಸೂತ್ರ ಪೋಣಿಸೋದು ಸೂಜಿ ಬೇಕಾ, ಅವು ಸೂಜಿ ಬೇರೆ ಸಿಗ್ತಾವೆ, ಮತ್ತು ದಾರನೂ ಬೇರೆ ಸಿಗ್ತಾವೆ, ರೀಲ್ ದಾರ ಸಿಗ್ತಾವು. ಆ ತಾಳಿ ಪೋಣಿಸೋ ದಾರ ಅಂತಂದ್ರೆ ಕೊಡ್ತಾರೆ ರೀ ಅಂಗಡ್ಯಾಗ. ಆ ದಾರ ಮತ್ತು ಆ ಸೂಜಿ ಮತ್ತು ಏನು ಬೇಕು ಮತ್ತು ಎಷ್ಟು ಎಳೆ ತೊಗೋಬೇಕು ಅನ್ನೋದೆಲ್ಲ ನಿಮ್ಗೆ ನೀಟಾಗಿ ಹೇಳ್ಕೊಡ್ತೀನಿ ರೀ. ಎಲ್ಲರಿಗೂ ಸಾರಿ, ಯಾಕಂದ್ರೆ ಈ ವಿಡಿಯೋ ಮಾಡೋಕೆ ಭಾಳ ಅಂದ್ರೆ ಭಾಳ ಲೇಟ್ ಆಯಿತು. ಸತತವಾಗಿ ಹಂಗೆ ಇದು ಕಮೆಂಟ್ ಬರ್ತಾನೆ ಇತ್ತು ಬರ್ತಾನೆ ಇತ್ತು ಬರ್ತಾನೆ ಇತ್ತು, ಯಾವಾಗಲೂ ಬರ್ತಾ ಇತ್ತು ರೀ. ಎರಡು ವರ್ಷದಿಂದ ಸತತವಾಗಿ ಈ ಕಮೆಂಟ್ ಐತಿ. ನಂಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ನಿಮಗೂ ಕೆಲವ್ರಿಗೆ ಗೊತ್ತಿರ್ತೈತಿ, ಕಾರಣಾಂತರಗಳಿಂದ ನಾನು ಸ್ವಲ್ಪ ದಿನ ಸ್ವಲ್ಪ ದಿನ ರೆಸ್ಟ್ ಒಳಗಿದ್ದೆ ಅಂಥೇಳಿ ನಿಮಗೆ ಗೊತ್ತಿರ್ತೈತೆ ಅಂತ ಅನ್ಕೋತೀನಿ ಅನ್ಕೊಂಡಿನಿ. ಹಾಗಾಗಿ ಅದೆಲ್ಲ ಮುಗಿಸ್ಕೊಂಡು ಮತ್ತು ರೆಸ್ಟ್ ಮುಗಿಸ್ಕೊಂಡು ಎಲ್ಲ ಫ್ರೆಶ್ ಅಪ್ ಆಗಿ ವಾಪಸ್ ಬಂದು ಬ್ಯಾಕಿನ್ ಆಗೀನಿ. ಈಗ ಬಂದು ಮತ್ತೆ ನಾನು ರಿಕವರ್ ಆಗಿ ಬ್ಯಾಕಿನ್ ಆಗಿ ಮತ್ತೊಂದು ಸಿಕ್ಸ್ ಮಂತ್ ಆಯ್ತು. ಇವಾಗ ಈ ಮಂಗಳಸೂತ್ರ ಪೊಣ್ಸೋದು ತೋರಿಸ್ಬೇಕಂತ ಹೇಳ್ಕಿಸಿಂದ್ರ ನಿಮಗೆ ಈ ವಿಡಿಯೋ ಮಾಡಾಕತ್ತೀನಿ ರೀ. ಬರ್ರಿ ಹೆಂಗೆ ಪೊಣ್ಸೋದು ಅಂತೇಳಿ ತೋರಿಸ್ತೀನಿ. ಮೊದ್ಲಿಗೆ ಅದು ಪೊಣ್ಸಾಕ ಏನೇನು ಬೇಕಾಗ್ತಾವ ಅನ್ನೋದು ಹೇಳ್ತೀನಿ ಬರ್ರಿ. ಬೇಕಂತಂದ್ರೆ ಹೇಳ್ತೀನಿ ರೀ, ಇದು ಒಂದು ರೀಲ ದಾರ ಬೇಕು. ಒಂದು ರೀಲ್ ಅವಶ್ಯಕತೆ ಇಲ್ಲ, ಬಟ್ ಒಂದು ರೀಲ್ ರೀಲನೇ ಕೊಡ್ತಾರ ಅವ್ರು, ಕೇಳಿದ್ರೆ ರೀಲ್ ಕೊಡ್ತಾರ. ಮತ್ತು ನಿಮ್ಗೆ ಉಳಿತಂದ್ರೆ ಮತ್ತೆ ನೀವು ಮನೆಗಿನ ತಾಳಿ ಪೊಣಸ್ಬೋದು. ಇದು ಒಂದು ದಾರದ ರೀಲ್ ತಂದೀನಿ. ಇವು ಸೂಜಿ ನೋಡ್ರಿ, ಈ ಥರ ಬರ್ತಾವ. ಇವು ನಾಲ್ಕು ಅದಾವ, ಯಾಕಂದ್ರೆ ನಾವು ಇಬ್ರು ಪೋಣಿಸ್ತೀವಿ, ಆ ಕಡೆದೊಬ್ರು ಈ ಕಡೆದೊಬ್ರು. ಒಬ್ರ ಪೋಣ್ಸೋರು ಇದ್ರಂದ್ರ ಎರಡು ಬೇಕಾಗ್ತಾವ್ರಿ. ಇವು ತಾಳಿ ಪೋಣ್ಸು ದಾರ ಸೂಜಿ ಅಂತೇಳಿ ಕೊಡ್ತಾರ. ಇವು ಭಾಳ ಸಣ್ಣ ಅಂದ್ರೆ ಭಾಳ ಸಣ್ಣ ಇರ್ತಾವ್ರಿ ಇವು. ಈಗ ಕಾಣ್ಸಾಕತೈತಿಲ್ಲ? ಹಾಂ, ಕಾಣ್ಸಾಕತೈತಿ. ಇವು ಸೂಜಿ ರೀ. ಇಂಥವು ನಾಲ್ಕು ತಂದೀವಿ ನಾವು, ಯಾಕಂದ್ರೆ ಇಬ್ರು ಪೋಣಿಸ್ತೀವಿ. ಅದು ಮತ್ತು ಕರಿಮಣಿ ಬೇಕ್ರಿ, ಮತ್ತು ಬೆಲ್ಲದ ಮಣಿ ಬೇಕ್ರಿ. ಇವು ತಾಳೆನ ಗುಂಡ್ರಿ, ತಾಳೆನ ಗುಂಡ ಮತ್ತು ತಾಳಿ ಅದು ಇಷ್ಟಿದ್ರೆ ಮುಗೀತ್ರಿ. ಮತ್ತು ನಾವು ಸೈಡಿಗೆ ದೀಪಾನ ರೆಡಿ ಮಾಡ್ಕೊಂಡು ಇಟ್ಕೊಂಡಿವ್ರಿ, ಯಾಕಂದ್ರೆ ಪದೇ ಪದೇ ಅದು ದಾರ ನೀಟ್ ಅದು ಜಾಸ್ತಿ ಕಟ್ ಆಗ್ತಿರ್ತೈತಿ. ಹಂಗಾಕಿಸಂದ್ರ ಸೈಡಿಗೆ ದೀಪಾನು ರೆಡಿ ಮಾಡಿ ಇಟ್ಕೊಂಡಿವಿ. ಬರ್ರಿ ಹೆಂಗೆ ಅನ್ನೋದು ಪೊಣ್ಸೋದು ತೋರಿಸ್ತೀನಿ. ಇದು ದಾರ ಭಾಳ ಎಕ್ಸ್ಟ್ರಾ ತೊಗೋಬೇಕ್ರಿ, ನಿಮಗೆ ತೋರಿಸ್ತೀನಿ ಬರ್ರಿ. ನೋಡ್ರಿ, ಇಷ್ಟು ದಾರ ತೊಗೊಂಡಿನಿ. ಇದೇ ಥರ ಸೇಮ್ ಈ ಥರ ಇಷ್ಟಿಷ್ಟು ದಾರ ನಾಲ್ಕು ಮಾಡ್ಕೋತೀನಿ ರೀ. ಇದೇ ಥರ ಇದೇ ಥರ ದಾರ ನಾಲ್ಕು ಹೆಂಗೆ ಮಾಡ್ಕೊಳ್ಳೋದಂದ್ರಿ, ಒಂದು ಮಾಡ್ಕೊಂಡಿರ್ತೀರಲ್ಲ ಸೇಮ್ ಅದ ಥರ ಸೈಜ್ ಅದನ್ನ ಹಿಡಿದು ಕಿಸಿಂದ್ರ ಅಳತಿ ತೋರಿ. ಇದು ಒಂದು ಸೈಡದ ಐತ್ರಿ. ಇದು ಇಷ್ಟು ದೊಡ್ಡ ತೊಗೊಂಡಿನ್ರಿ. ಇದು ಒಂದು ಸೈಡದ್ದು ಸೇಮ್ ಇದೇ ಥರ ಮತ್ತೆ ಎರಡು ಮಾಡ್ಕೋಬೇಕ್ರಿ. ಇದೇ ಥರ ಇದು ಒಂದು ಸೈಡದ ಆಯ್ತು. ಯಾಕಂದ್ರೆ ಇದು ದಾರ ತಳ್ಳಗಿರ್ತೈತಲ್ರಿ, ಅದಕ್ಕೆ ಒಂದು ಸೈಡೇ ನಾಲ್ಕು ನಾಲ್ಕು ಬರ್ಬೇಕ್ರಿ. ಹಿಂಗೆ ಈಚಿ ಕಡೆ ಎರಡು ಈಚಿ ಕಡೆ ಎರಡು ನಾಲ್ಕು ಬರ್ಬೇಕು. ಇದೇ ಥರ ಇನ್ನ ಎರಡು ತಗೋಬೇಕ್ರಿ. ನಾನು ನಿಮಗೆ ತಗೊಂಡು ತೋರಿಸ್ತೀನಿ. ಇದು ಇದು ಐತಿ ಮಮ್ಮಿಗೆ ಬೇರೆ ಥರ ಪೋಣಿಸ್.
ನಡು ಹಾಕ್ಬೇಕು.
ಹ್ಞೂ ಹಿಂಗೆ ಪೋಣಿಸ್ಬೇಕು ಮಮ್ಮಿ, ಹಿಂಗೆ ಉದ್ದ.
ಹ್ಞೂ
ಹ್ಞೂ
ನಾಲ್ಕು ಪೋಣಿಸ್ಬೇಕು.
ಹ್ಞೂ ನೋಡ್ರಿ, ಇವು ನಾಲ್ಕು ಸೇರ್ಸಿನಿ, ನಾಲ್ಕು ಎಳಿ ಮಾಡೀನಿ. ಇದು ನಾವು ಈ ಥರ ಪೋಣಿಸ್ಕೋತೀವಲ್ಲ, ಇದು ಹಾಕಿ ಈಗ ನೋಡ್ರಿ, ಹಿಡ್ಕೊ ಇದು ಇದು ಮಾಡಂಗ.
ಇವೆಲ್ಲ ಓದಿಸ್ಬಿಡ್ತೀನಿ.
ಈಗ ನೋಡ್ರಿ, ಒಂದು ಕೆಂಪು ಮಣಿ ಹಾಕೈತಿ, ಒಂದು ಕರ್ಮಣಿ ಹಾಕೈತಿ, ಒಂದು ಬಂಗಾರ ಗುಂಡು ಹಾಕೈತಿ, ಮತ್ತೊಂದು ಕರಿ ಗುಂಡು ಹಾಕೈತಿ.
ಇವೆಲ್ಲ ಓದಿಲ್ಲ, ಎರಡು ಸಲ ಓದಿಲ್ಲ.
ನಾವು ನಿಮಗೆ ತೋರಿಸ್ತೀನಿ ನೀಟಾಗಿ ಇಲ್ಲೇ ಜೂಮ್.
ಇಕು ಓದಿಸ್ಬೇಕಿರಲ್ಲ.
ನೋಡ್ರಿ, ಈಗ ಈ ಥರ ಹಾಕೈತಿ.
ನೀವು
ಈಗ ಒಂದು ತಾಳಿ ಹಾಕ್ತೀನಿ.
W H A L E whale W H V
ತಾಳಿ ಹಾಕಿ ಮತ್ತೊಂದು ಕರಿಮಣಿ ಹಾಕ್ತೀನಿ.
ಇವೆಲ್ಲ ಇವು ಇಲ್ಲ, ಇವು ಓದಿಸ್ಬೇಕು.
ಮತ್ತೆ
ಇವು ಅಲ್ಲವು, ಇವು
ಕರಿಮಣಿ ಹಾಕಿ ಒಂದು ಬಂಗಾರ ಗುಂಡು ಹಾಕ್ತೀನಿ ರೀ.
ಓದಿಸೋದು. ಇವು ಇವು ಸತ್ತಿಲ್ಲಿ, ಇವು ಓದಿಸ್ಬೇಕು.
ಹ್ಮ್
ವೇಲ fish.
ಮತ್ತು whale, fish, crocodile, octopus, dolphin, ಇದು ಟರ್ಟಲ್ ಟರ್ಟಲ್ frog, star fish.
ಹಾಕಿದ್ಮೇಲೆ ಮತ್ತೊಂದು ಕರಿಮಣಿ ಹಾಕ್ತೀನಿ.
ಅಯ್ಯೋ, ಇವ್ರು ಬಿಗ್ ಯಾಕೆ ಬರ್ತಾರೆ? ಸ್ಮಾಲ್.
ನಡುವ ಎರಡು ಬಂಗಾರ ತಾಳಿ ಹಾಕ್ತೀನಿ ರೀ. ನಾಲ್ಕು ಬಂಗಾರ ಗುಂಡು ಅದಾವ, ನಡುವ ಎರಡು ಬಂಗಾರ ಗುಂಡು ಹಾಕ್ತೀನಿ. ಒಂದಾಗಿಂದ ಒಂದು ಕರಿಮಣಿ ಹಾಕ್ರಿ. ಹಿಂಗೆ ಹಾಕೋದ್ರಿಂದ ತಾಳಿ ಹಿಂಗೆ ಇದು ಆಗಲ್ಲ. ಹಿಂಗೆ ನಾಳೆ ಹಿಂಗೆ ತಾಳಿ ಬಿಚ್ಚಿದಾಗ ಒಳಗೆ ದಾರ ಸಿಕ್ಕಾಕೊಳಲ್ಲ. ಯಾಕಂದ್ರೆ ಒಂದೊಂದು ಗುಂಡಿನ ಬಾಜು ಇದು ಹಾಕಿರ್ತೀವಲ್ಲ, ಬರೀ ಅವೇ ಅವೇ ಹಾಕ್ದೇವು ಅಂದ್ರೆ ದಾರ ಸಿಕ್ಕಾಕೊಂಡು ಕೊಳ್ತಂಗಾಗಿ ನಾಳೆ ಮತ್ತೆ ಹೊಳ್ಳಿ ತಾಳಿ ಪೋಣ್ಸಕ್ಕೆ ಹೋದಾಗ ಕಷ್ಟ ಆಗ್ತೈತ್ರಿ. ಹಾಗಾಗಿ ಒಂದು ಹಾಕಿಂದ ಒಂದು ಕರಿಮಣಿ ಹಾಕೋದು ಮರಿಬೇಡ್ರಿ.
ಇದೆಲ್ಲ
ಕಾಣ್ಸಕತ್ತೈತಿ ಅಂತ ಅನ್ಕೋತೀನಿ. ನೋಡ್ರಿ, ಈ ಥರ ಹಾಕಕತ್ತೀನಿ.
Elephant
ಫಿಶಿನ ಬೇಕೇನ?
ಇಲ್ಲಿ ಅದಾವ.
ಇವು ಓದಿಸ್ಬೇಕ. ಏನು ಇವು ಇವೆಲ್ಲ ಗೊತ್ತದ?
Wild animal
ಇದು ಗೊತ್ತಿಲ್ಲ.
ಆಚೆ ಕಡೆ ದಂಡಿಗೆ ಒಂದು ಕರಿಮಣಿ ಹಾಕ್ರಿ ಪಕ್ಕ
ಇವೇನು?
one
ಇವೇನು ಗೊತ್ತಿಲ್ಲ ನಿಂಗೆ?
B B A B B A
A R
ಬಾ ಬಾಲು ಬಾಲು ಬರ್ತದೆ, ಬಾರು ಬರ್ತದೆ, ಬಾರ ಬಾರು ನಮಗೆ ಗೊತ್ತಿಲ್ಲ ರೀ ಎಲ್ಲ.
ಹಾಕ್ರಿ.
ಇದು ಏನು?
ಫಾಕ್ಸ್ ಫಾಕ್ಸ್
ನೋಡ್ರಿ, ತಾಳಿ ಈ ಥರ ರೆಡಿ ಆಯ್ತು.
ಫಾರ್ವರ್ಡ್ ಏನು
ಈ ಥರ ಪೋಣಿಸಿವಿ. ಈಗ ಇನ್ನು ಮುಂದೆ ಪೋಣಿಸೋದೇ ಈ ಡಿಸೈನ್ ರೀ ತೋರಿಸ್ತೀನಿ. ನಾ ಕೊಳ್ಳಾಗ ಹಾಕೊಂಡಿನಲ್ಲ ಆ ಡಿಸೈನ್ ಈಗ ಈ ಥರ ಆಗೈತಿ ನೋಡ್ರಿ. ನೋಡ್ರಿ ಈಗ ಈ ಕಡೆ ಆಡ್ ಈ ಕಡೆ ಆಡ್ ಮಾಡ್ಕೊಂಡೆ, ಅದು ನಾಲ್ಕು ಇದ್ದಿದ್ದು ಸಪ್ರೇಟ್ ಸಪ್ರೇಟ್ ಮಾಡ್ಕೊಂಡೆ, ಈ ಕಡೆ ಆಡ್ ಈ ಕಡೆ ಆಡ್. ಈಗ ಇದನ್ನ ಸುಟ್ಕೋಬೇಕ್ರಿ. ಸುಟ್ಕೊಂಡು ನೀವು ಹೆಂಗಿದ್ರು ಗೊತ್ತೇ ಇರ್ತೈತಿ ತಾಳಿ ಪೋಣ್ಸಾಗ ಹೆಂಗೆ ಮಾಡ್ಕೋತೀರಿ ಹಂಗೆ ಹಿಂಗೆ ಮುಂದೆ ತುದಿ ಮಾಡ್ಕೋಬೇಕು. ಹಿಂಗೆ ಮಾಡ್ಕೋಬೇಕ್ರಿ ಈ ಥರ ಈ ಥರ ಎರಡು ಸೈಡ ಮಾಡ್ಕೋಬೇಕು. ಇದು ಯಾವಾಗಲೂ ಸ್ವಲ್ಪ ಜಾಸ್ತಿನೇ ದಾರ ಯಾಕೆ ತೊಗೋಬೇಕಂದ್ರಿ, ಹಿಂಗೆ ಇದು ಜಲ್ದಿ ಜಲ್ದಿ ಇದನ್ನೇ ಆಗೋದಿಲ್ರಿ. ಇದು ಸ್ವಲ್ಪ ದಾರ ಮುಂದೆ ಚೂಚಾಗಿ ಆಗ್ಬೇಕಲ್ಲ, ಅದು ಭಾಳ ಸ್ವಲ್ಪ ಕಷ್ಟ ಆಗ್ತೈತಿ, ಗಟ್ಟಿಗೆ ಆಗ್ಬೇಕಲ್ಲ. ಅಯ್ಯೋ ಅದು ಅಂತ ಆಗಕತ್ತೆ ಇಲ್ರಿ, ಎಷ್ಟು ಕಷ್ಟ ಆಕತೈತಿ ಉದ್ದಕಾಗೆ ಚೂಚಾಗೆ ಬರ್ಬೇಕಂದ್ರೆ. ಯಾಕಂದ್ರೆ ಎರಡು ಸೂಜಿ ಗಟ್ಟಿಗೆ ಕುಂದಿರ್ಬೇಕು ಅಂದ್ರೆ ಕಷ್ಟ ಆಗೋದಿಲ್ಲ ಪೊಣ್ಸಾಗ, ಹಾಗಾಗಿ ಕಷ್ಟ ಪಡಾಕತ್ತೀವಿ ನೋಡ್ರಿ.
ನೋಡ್ರಿ.
ನೋಡ್ರಿ ಈ ಥರ ಪೋಣಿಸಿ ಈ ಥರ ಎರಡು ಕಡೆ ತುದಿ ಚೂಪ್ ಮಾಡ್ಕೊಂಡಿನಿ. ಇದು ಚೂಪ್ ಮಾಡ್ಕೊಂಡು ಸೂಜಿ ಹಾಕಿ ಗ್ರಿಪ್ ಸಿಗುತ್ತನ ಸ್ವಲ್ಪ ಕಷ್ಟ ಆಗ್ತೈತ್ರಿ ಪೋಣ್ಸಾಕ, ಆಮೇಲೆ ಈಸಿ ಆಗ್ತೈತಿ. ಸ್ವಲ್ಪ ತಲೆ ಭಾಳ ತಿತ್ತೈತ್ರಿ ಇದು, ಸ್ವಲ್ಪ ಸಮಾಧಾನಲೆ ಪೋಣಿಸ್ರಿ ಆಗ್ತೈತಿ. ಎಲ್ಲಿದ್ದಿ ಸೂಜಿತ ನೋಡ್ರಿ, ಈ ಕುರ್ ಸೂಜಿ ಎಷ್ಟು ಸಣ್ಣ ಎಷ್ಟು ಉದ್ದಿರ್ತಾವ ನೋಡ್ರಿ, ಎಷ್ಟು ಭಾಳ ಸಣ್ಣ ಇರ್ತಾವ ನೋಡ್ರಿ. ಇದೇ ಥರದ್ದು ತೊಗೊಂಬರ್ರಿ. ಅಲ್ಲಿ ಹೋಗೋಣ ಅವ್ರು ಒಬ್ಬೊಬ್ರು ಕೇಳೋಣ ದಪ್ಪ ಕೊಡ್ತಾರ್ರಿ.
A fish B fish A fish A fish
ಸೂಜಿ
octopus dolphin turtle frog frog starfish.
ಹ್ಞೂ ಕಾಣಿಸವಲ್ತ್ರಿ.
E R
ಹ್ಞೂ ಆಯ್ತು ನೋಡ್ರಿ. ಈ ಥರ ಪೊಣಸಿ ಇದನ್ನ ಇಲ್ಲೇ ಹಿಂಗೆ ಈ ಎಳಿನ ಇಲ್ಲೇ ಹಿಂಗೆ ಮಡ್ಚಿಬಿಡ್ರಿ, ಹಿಂಗೆ ಹಿಂಗೆ ಮಾಡಿಬಿಡ್ರಿ ಹಿಂಗೆ ಇಷ್ಟ. ಆಮೇಲೆ ಈಚೆ ಕಡೆದಕ್ಕೂ ಸೇಮ್ ಹಂಗೆ ಮಾಡ್ಕೋರಿ. ಹ್ಞೂ ನೋಡ್ರಿ ಹಿಂಗೆ ಮಾಡ್ಕೊಂಡು ಇಲ್ಲೇ ಮಡಚಿಬಿಡ್ರಿ ಹಿಂಗೆ ಹಿಂಗೆ ಮಡ್ಚಿದ್ರೆ ಬರಬ್ಬರಿ ರೀ. ಫಸ್ಟಿಗೆ ಈಗ ತೋರ್ಸಿನ್ರಿ ನಿಮಗೆ ತಾಳಿ ಹಿಂಗೆ ಪೊಣ್ಸಿದ್ದು. ಈಗ ತಾಳಿ ಪೊಣ್ಸಿದ್ ನೆಕ್ಸ್ಟ್ ಇದ ರೀ. ಈಗ ಇದು ರೆಡಿ ಪೊಸಿಷನ್ ಪೊಣ್ಸಾಕ ನೋಡ್ರಿ. ತಾಳಿನ ಈ ಥರ ಪೊಣ್ಸಿದೀವಿ. ಈಗ ನೆಕ್ಸ್ಟ್ ಈಚೆ ಕಡೆ ಒಂದು ಕರ್ಮಣಿ, ಈಚೆ ಕಡೆ ಒಂದು ಕರ್ಮಣಿ ಹಾಕ್ತೀನಿ ರೀ. ನೋಡ್ರಿ ಈಚೆ ಕಡೆ ಒಂದು ಕರ್ಮಣಿ, ಈಚೆ ಕಡೆ ಒಂದು ಕರ್ಮಣಿ ಹಾಕಿ ಇವಕ್ಕೆ ಕೆಳಗೆ ಕಳಿಸ್ತೀನಿ ರೀ. ಇದಾದ್ಮೇಲೆ ಏನು ಮಾಡ್ತೀನಿ ರೀ, ಸೇಮ್ ಟು ಸೇಮ್ ಹಿಂಗೆ ಪೋಣಿಸ್ತೀನಿ ನೋಡ್ರಿ. ಸೇಮ್ ಹಿಂಗೆ ಈ ನನ್ನ ತಾಳಿ ಐತಲ್ಲ ಹಿಂಗೆ ಸ್ಟಾರ್ಟಿಂಗ ಈ ಒಂದೇ ಸೈಡ ಒಂದೇ ಸೈಡ ಮೂರು ಕರ್ಮಣಿ ಹಾಕ್ತೀನಿ ರೀ. ನೋಡ್ರಿ, ಒಂದೇ ಸೈಡ ಮೂರು ಕರ್ಮಣಿ ಹಾಕ್ತೀನಿ.
ನಾ ಒಂದಕ್ಕೆ ಮೂರು ಹಾಕಿದೆ, ಒಂದಕ್ಕೆ ನಾಲ್ಕು ಹಾಕಿದೆ.
ಬಿಚ್ಚು. ಹಾಂ, ಒಂದ ಸೈಡ್ ಮೂರು ಕರ್ಮಣಿ ಹಾಕಿ ಇದ್ರಾಗಿಂದ ಈ ಸೂಜಿನಾಗ ನೋಡ್ರಿ, ಇಲ್ಲೇ ಮೇನ್ ಇಂಪಾರ್ಟೆಂಟ. ಒಂದ ಕಡೆ ಮೂರು ಕರ್ಮಣಿ ಹಾಕಿ ಈ ಸೂಜಿನ ಇದ್ರಾಗ ನಡು ಹಿಂಗೆ ಹಾಯಿಸಿ ಹಿಂಗೆ ಈಚಿ ಕಡೆ ತೊಗೋಬೇಕ್ರಿ. ಇದು ಈಚಿ ಕಡೆ ಬರಬೇಕು, ಇದು ಈಚಿ ಕಡೆ ಬರಬೇಕು, ಈ ಥರ ಬರ್ಬೇಕು ನೋಡ್ರಿ, ಈ ಥರ. ಈಗ ಈ ಥರ ಆಗಿಂದ ಮತ್ತೇನು ಮಾಡೋದಂದ್ರಿ, ಮತ್ತು ಅಚ್ಚಿ ಕಡೆ ಒಂದು ಕರ್ಮಣಿ ಈಚಿ ಕಡೆ ಒಂದು ಕರ್ಮಣಿ ಹಾಕೋದ್ರಿ.
ಹಂಗನ ಸ್ಪೆಲ್ಲಿಂಗ್
ಕಾಣ್ಸಾಕತೈತಿ ನಿಮಗೆ ನೀಟಾಗಿ ಅಂತೇಳಿ ಅನ್ಕೋತೀನಿ
ಎಲ್ಲ ಓದಿನಿ.
ನೋಡ್ರಿ. ಈಚಿ ಕಡೆ ಒಂದು ಕರ್ಮಣಿ,
ಟೈಮ್ ಬಾಯ್
ಸಂಡೇ.
ಈಚಿ ಕಡೆ ಒಂದು ಕರ್ಮಣಿ ಹಾಕಿ ಮತ್ತೆ ಇದನ್ನು ಒಳಗೆ ಕಳಿಸ್ತೀನಿ ರೀ.
ಮಂಡೇ ಮಂಡೇ ಅಂತಲ್ಲ.
ಹ್ಮ್
ಮತ್ತು same as it is ಈಚಿ ಕಡೆ ಮೂರು ಕರ್ಮಣಿ ಹಾಕ್ತೀನಿ ರೀ.
M I N D A Y Monday.
ಹ್ಮ್ ಈ ಸಂಡೇ ಬರ್ತದೋ ಇಲ್ಲ? Sunday, Monday, Tuesday, Wednesday, Friday, Saturday, Sunday.
ಮೂರು ಕರ್ಮಣಿ ಹಾಕಿ ಮತ್ತು ಸೇಮ್ ಈಚಿ ಕಡಿದು ಈಚಿ ಕಡೆ, ಈಚಿ ಕಡಿದು ಈಚಿ ಕಡೆ ನೋಡ್ರಿ, ಹಿಂಗೆ ಬರ್ಬೇಕು, ಹಿಂಗೆ ಹಿಂಗೆ ಬರ್ಬೇಕ್ರಿ.
Sunday ಬರ್ತದ.
ಹೇಳೋಣ ಕೇಳಿ, ಇದನ್ನ ಹೇಳಕ್ಕೆ ಇದು ಸಂಡೇ
ಅದಾದ್ಮೇಲೆ ಮತ್ತು ಅಚ್ಚಿ ಕಡೆ ಒಂದು,
ಬೈ ಮಿಸ್ಟೇಕ್ ಬಂದದ. ಇದು ಈಗ ಇದು ಸಂಡೇ ಇಲ್ಲಿರ್ಬೇಕು, ಗೊತ್ತೇನು?
ಈಚಿ ಕಡೆ ಒಂದು ರೀ.
ಅದು ಬೈ ಬೈ ಮಿಸ್ಟೇಕ್
ಮತ್ತು ಸೇಮ ಈಚಿ ಕಡೆ ಮೂರು.
ಇದು
ಈ ವಿಡಿಯೋ ನೋಡ್ಕೋತ ಪೋಣಿಸ್ರಿ, ನೀವು
ಸ್ಯಾಟರ್ಡೆ ಇಲ್ಲ.
ಇಲ್ಲ, ಇದು ಸಂಡೇ, ಇದು Monday.
ಸ್ಕಿಪ್ ಮಾಡಬೇಡ್ರಿ. ಎಲ್ಲಿ ನಿಧಾನವಾಗಿ ಪೋಣಿಸ್ರಿ, ಬರ್ತೈತಿ.
M O N D A Y Monday.
ಸ್ವಲ್ಪ ತಲೆ ತಿತ್ತೈತಿ, ಯಾಕಂದ್ರೆ ಇಷ್ಟು ಸರಿ ಪೋಣಿಸಿನಿ ಅಂದ್ರೆ ನಂಗೆ ತಲೆ ತಿತ್ತೈತ್ರಿ ಇದು ಒಂದೊಂದು ಸಲ.
T U S D A Y Tuesday. W N S W E N D
ನೋಡ್ರಿ, ಮೊದ್ಲಿಗೆ ನಾಲ್ಕು ಸರಿ ಬರ್ಬೇಕು ಈ ಥರ.
W E N D N E S D A Y Wednesday.
ಈಗ ಮೂರು ಸರಿ ಹಾಕಿನಿ, ಈಗ ಇನ್ನೊಂದು ಸಲ ಬಂದ್ರೆ ನಾಲ್ಕು ಸರಿ ಬರ್ತೈತ್ರಿ. ಈಗ ಇದು ಹಾಕಿದ ಬಳಿಕ ಮತ್ತೆ ಅಚ್ಚಿ ಕಡೆ ಒಂದು ಕರ್ಮಣಿ ರೀ, ಈಚಿ ಕಡೆ ಒಂದು ಕರ್ಮಣಿ hockey
Thursday. T H T H U R S D A Thursday. F I R F I R F R I D F R I D A Y Friday.
ಮತ್ತೀಗ ನಾಲ್ಕು ಕರ್ ಮೂರು ಕರ್ಮಣಿ ಹಾಕ್ಬೇಕ್ರಿ.
S A T U R D A Y Saturday. ಮತ್ತೆ S U N D Y Sunday.
Sunday. ಏ
ಹ್ಞೂ ಹಿಂಗೆ ಕೊಟ್ಟರು.
ತಪ್ಪ.
ಹಿಂಗೆ ತಪ್ಪು ಕೊಟ್ಟರು ಅವರು. ಇದು ಕರೆಕ್ಟ್ ಕೊಟ್ಟರು.
ಏನು?
ಇದು ಕರೆಕ್ಟ್. ಜನವರಿ, ಈಗ January, February, March, April, May, July, August, September, October, November.
ಇದು ನೋಡ್ರಿ ಈ ಥರ ಆಯ್ತು. ಈಗ ಇದನ್ನು ಹಂಗೆ ಕಂಟಿನ್ಯೂ ಮಾಡ್ಬೇಕು.
ಮಂಡೇ.
ಈ ಥರ ಆದ್ಮೇಲೆ ರೀ ನಾಲ್ಕು ಅದು. ಈಗ ನೋಡ್ರಿ ಈ ಥರ ನಾಲ್ಕು ಅದು.
ಮತ್ತು ನಿನ್ನೆ ತಾರೀಕು
ಈ ಥರ ನಾಲ್ಕು ಆದ್ಮೇಲೆ ಈಗ ಬೆಲ್ಲದ ಮಣಿ ಹಾಕ್ಬೇಕ್ರಿ.
ನನ್ನ ಬ್ಯಾಗ್ ನೀರು.
ಈಗ ಅಚ್ಚಿ ಕಡೆ ಒಂದು ಈಚಿ ಕಡೆ ಒಂದು ಬೆಲ್ಲದ ಮಣಿ ಹಾಕ್ತೀನಿ ರೀ.
ನನ್ನ ಬ್ಯಾಗ್.
ನಿಮಿಷ ಬರ್ತದೆ.
One, two, three.
ನೋಡ್ರಿ, ಅಚ್ಚಿ ಕಡೆ ಒಂದು ಇಚ್ಚಿ ಕಡೆ ಒಂದು ಬೆಲ್ಲದ ಮಣಿ ಹಾಕ್ದೆ. ಈಗ ಬಂಗಾರ ಗುಂಡು ಹಾಕ್ಬೇಕ್ರಿ. ಹೆಂಗೆ ಹಾಕ್ಬೇಕಂದ್ರೆ ಡೈರೆಕ್ಟ್ ನೀವು ಹಿಂಗೆ ಹಾಕಿದ್ರಿ ಅಂದ್ರೆ ಏನಾಗುತ್ತಾ, ಅದು ಬಾಯಿ ಸೀಳ್ತೈತಿ, ಸೀಳಿ ಬಂಗಾರ ಅರಗ್ ತೇಲ್ತೈತಿ. ಅದಕ್ಕೆ ಡೈರೆಕ್ಟ್ ಹಿಂಗೆ ಹಾಕ್ಬಾರ್ದು. ಇದು ನೋಡ್ರಿ, ಒಂದು ಬೆಲ್ಲದ ಮಣಿ, ಒಂದು ಬಂಗಾರ ಗುಂಡ, ಮತ್ತೊಂದು ಬೆಲ್ಲದ ಮಣಿ ಹಾಕಿನಿ. ಈಗ ಈ ಸೂಜಿ ಈ ಕಡೆದಿಂತ್ರ ಈ ಕಡೆ ಒಯ್ಬೇಕು, ಇದು ಹಿಂಗೆ ಒಯ್ಬೇಕ್ರಿ. ನೋಡ್ರಿ, ಇದ ಸ್ವಲ್ಪ ಭಾಳ ತಲೆ ತಿತ್ತೈತ್ರಿ, ಸ್ವಲ್ಪ ನಿಧಾನವಾಗಿ ಸಾವಕಾಶ ಮಾಡ್ರಿ, ಗ್ಯಾರಂಟಿ ಆಗ್ತೈತಿ. ನಾವು ಈಗ ತಾಳಿ ಪೋಣಿಸ್ಕೋಬೇಕಂದ್ರೆ ಭಾಳ ತಾಳ್ಮೆಯಿಂದ ಪೋಣಿಸ್ಕೋತೀವ್ರಿ. ನೋಡ್ರಿ, ಈ ಥರ ಬರ್ಬೇಕು. ಇದೇ ಥರ ಇನ್ನು ಸೇಮ್ ಎಲ್ಲಾನು ಮಾಡ್ಕೋತ ಹೋಗ್ಬೇಕ್ರಿ. ಮತ್ತು ಇದು ಆಗಿಂದ ಆ ಕಡೆ ಒಂದು ಬೆಲ್ಲದ ಮಣಿ, ಈ ಕಡೆ ಒಂದು ಬೆಲ್ಲದ ಮಣಿ ಹಾಕ್ಬೇಕ್ರಿ. ಈ ಕಡೆ ಒಂದು ಬೆಲ್ಲದ ಮಣಿ, ಈ ಸೂಜಿಗೆ ಈ ಸೂಜಿಗೆ ಒಂದು ಬೆಲ್ಲದ ಮಣಿ ಹಾಕಿ ಇದನ್ನ ಒಳಗೆ ಕಳಿಸ್ಬೇಕ್ರಿ. ಒಳಗೆ ಕಳಿಸಿ ಮತ್ತೆ ಸೇಮ್ ಆ್ಯಸ್ it is ಇಲ್ಲಿ ಬೆಲ್ಲದ ಮಣಿ, ಒಂದು ಬಂಗಾರ ಗುಂಡ. ಸ್ವಲ್ಪ ಬಂಗಾರ ಗುಂಡ ಹೊಲಸಾಗಿರ್ತಾವಲ್ರಿ, ಅವು ಸ್ವಲ್ಪ ಒಂದೊಂದು ಅದು ಎಲ್ಲ ಹೊಳ್ಳಿ ಮುಚ್ಕೊಂಡಿರ್ತೈತಿ, ಭಾಳ ಸ್ವಲ್ಪ ಇದು ಮಾಡ್ತೈತಿ. ನೋಡು, ಈ ಥರ ಈ ಕಡೆ ಸೂಜಿ, ಈ ಕಡೆ ಈ ಕಡೆ ಸೂಜಿ, ಈ ಕಡೆ ನೋಡ್ರಿ ಸೇಮ್. ಮತ್ತು ನಿಧಾನವಾಗಿ ಮಾಡ್ಬೇಕ್ರಿ, ಇಲ್ಲಾಂದ್ರೆ ಸೂಜಿ ದಾರ ಸಿಕ್ಕಾಕೋತಂದ್ರೆ ಮುಗೀತ, ಮತ್ತೆ ಹರಿದು ಬಿಡ್ತೈತಿ, ಮತ್ತು ಅದು ನೀಟಾಗೆ ಮಾಡ್ಕೊಳ್ಳೋದು ಹಿಂಗೆ ಭಾಳ ಆಗ್ತೈತ್ರಿ. ನಿಧಾನವಾಗಿ ಮಾಡ್ಕೋರಿ, ತಾಳ್ಮೆ ತೊಗೊಂಡು. ಒಂದು ಸ್ವಲ್ಪ ಆಯ್ತಂದ್ರೆ ನಿಮ್ಗೆ ಈಸಿ ಆಗಿಬಿಡ್ತೈತಿ. ನೋಡ್ರಿ, ಮತ್ತೆ ಆ ಕಡೆ ಒಂದು ಬೆಲ್ಲದ ಮಣಿ, ಈ ಕಡೆ ಒಂದು ಬೆಲ್ಲದ ಮಣಿ. ಚಿನ್ನು ಫೋನ್ ಇಡಪ್ಪ. ಹಾಂ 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 ಇಡು ಫೋನ್ ಕೊಡಲ್ಲ, ಇಡು ಇಡು ಫೋನ್ ಇಡು, ಫೋನ್ ನೋಡ್ಬಾರ್ದು, ಇಡು.
ಕಡ ರಿಚ ತಗೊಂಡು ಹೋಗ್ಯಾನ ಅಲ್ಲಿ.
ಮತ್ತು ಆ ಕಡೆ ಒಂದು ಬೆಲ್ಲದ ಮಣಿ, ಈ ಕಡೆ ಒಂದು ಬೆಲ್ಲದ ಮಣಿ ಹಾಕ್ರಿ. ಮತ್ತು ಒಂದು ಬೆಲ್ಲದ ಮಣಿ, ಒಂದು ಬಂಗಾರ ಗುಂಡ, ಮತ್ತೊಂದು ಬೆಲ್ಲದ ಮಣಿ. ನೋಡ್ರಿ, ಹ್ಞೂ ಇದೇ ಥರ ಸೇಮ್ ಎಂಟು ಹಾಕೋಬೇಕ್ರಿ, ಎಂಟು. ಇದು ಕೊನೆಯದಾಗಿ ಹಾಕಾಕತ್ತೀನಿ ರೀ. ಹ್ಞೂ ಕೊನೆಯದಾಗಿ ಅಂದ್ರೆ ತೋರಿಸ್ತೀನಿ ಬರ್ರಿ ನಿಮಗೆ ಹೆಂಗಾಗೈತೆ ಅಂಥೇಳಿ. ನೋಡ್ರಿ, ಈ ಥರ ಬಂತಿದು, ಈ ಥರ ಬಂತು. ಹಿಂಗೆ ಇನ್ನೂ ಫುಲ್ ಹಾಕೋತ ಹೋಗ್ಬೇಕ್ರಿ. ಇದು ನಾಲ್ಕು ಹಾಕಿನಿ, ಆಮೇಲೆ ಇದು ಎಂಟು ಹಾಕಿನಿ ಬಂಗಾರ ಗುಂಡ. ಈಗ ಮತ್ತೆ ಕರಿಮಣಿ ಹಾಕೋತ ಹೋಗ್ಬೇಕ್ರಿ. ನಿಮಗೆ ಇನ್ನೂ ಸ್ವಲ್ಪ ಹಾಕಿ ಮತ್ತೆ ತೋರಿಸ್ತೀನಿ.
ನೋಡಿದ್ರಲ್ಲ ಹೆಂಗೆ ಪೊಣ್ಸಿನಿ ಅಂತೇಳಿ ಕಿಸಿನ ಮೊದಲ ನಾಲ್ಕು ಕರಿಮಣಿ ಹಾಕಿದೆ, ನಾಲ್ಕು ಸುತ್ತ ಅಂದ್ರೆ ನಾಲ್ಕು ಲೈನ್, ನಾಲ್ಕು ಲೈನ್ ಹಾಕಿದೆ. ಆಮೇಲೆ ಎಂಟು ಬಂಗಾರ ಗುಂಡು ಹಾಕಿದೆ, ಮತ್ತು ಆಮೇಲೆ ನಾಲ್ಕು ಕರ್ಮಣಿದು ಲೈನ್ಸ್ ಹಾಕಿದೆ, ಆಮೇಲೆ ಮತ್ತು ಎಂಟು ಬಂಗಾರ ಮಣಿದು ಲೈನ್ಸ್ ಹಾಕಿದೆ. ಎಂಟು ಹಂಗೆ ಹೆಂಗೆ ಎಷ್ಟು ಬರ್ತವೆ, ಎಷ್ಟು ಬರ್ಬೇಕಂದ್ರೆ ಬಂಗಾರ ತಾಳಿ ಅದಾವಲ್ಲ ಅವು ಐದು ಬರಬೇಕು. ಎಂಟು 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 ಅಂದರೆ ಎಂಟು ಒಂದು ಎಂಟು, ಎಂಟು ಎರಡು ಹದಿನಾರು, ಎಂಟು ಮೂರು ಇಪ್ಪತ್ತು, ಎಂಟು ನಾಲ್ಕು ಎಂಟು ಐದು ನಲ್ವತ್ತು. ನಲ್ವತ್ತಂದ್ರೆ ನಲ್ವತ್ತರದ್ದು ಐದು ಐದು ಐ ಎಂಟೆಂಟು ಅಂದ್ರೆ ಐದು ಸುತ್ತ ಐದು ಬರ್ತಾವೆ. ಅಂದ್ರೆ ಕರ್ಮಣಿ ಮತ್ತು ಬಂಗಾರದ ಗುಂಡ, ಕರ್ಮಣಿ, ಬಂಗಾರ ಗುಂಡ, ಕರ್ಮಣಿ, ಬಂಗಾರ ಗುಂಡ, ಈ ಥರ ಐದು ಲೈನ್ ಬರಬೇಕು. ಐದು ಲೈನ್ ಬಂದಾದ್ಮೇಲೆ ಲಾಸ್ಟಿಗೆ ಕುತ್ತಿಗೆಗೆ ಹಿಂದೆ ಏನು ಹೋಗ್ತೈತಲ್ಲ ಕೂದಲೊಳಗೆ ಅಲ್ಲಿ ಕಾಣಿಸೋದಿಲ್ಲ, ಅಲ್ಲಿ ಸ್ವಲ್ಪ ಜಾಸ್ತಿ ಕರ್ಮಣಿನ ಪೋಣಿಸ್ಕೋಬೇಕ್ರಿ. ನೋಡ್ರಿ ಇಷ್ಟು ಈ ಥರ ಐತಿ ಇದು ಪೋಣಿಸೋದು, ನಿಮ್ಗೆ ತೋರ್ಸಾಕತ್ತೀನಿ. ನೀವು ನೋಡ್ರಿ, ಸ್ವಲ್ಪ ಸಮಾಧಾನ ತೊಗೊಂಡು ಮಾಡ್ರಿ, ಏನು ಕಷ್ಟ ಇಲ್ಲ. ಸ್ವಲ್ಪ ಟೈಮ್ ಹಿಡಿತೈತಿ, ಯಾಕಂದ್ರೆ ಅಗ್ದಿ ಸಾದಾ ತಾಳಿ ಪೋಣಿಸೋದು ಈಜಿ ಇದ್ದೇ ಇರ್ತೈತಿ, ನಿಮಗೆಲ್ಲ ಗೊತ್ತಿರ್ತೈತಿ. ಇದು ಸ್ವಲ್ಪ ಟೈಮ್ ಹಿಡಿತೈತಿ ಮತ್ತು ಸ್ಟಾರ್ಟಿಂಗ ಸ್ವಲ್ಪ ಕಷ್ಟ ಅನ್ನಿಸ್ತೈತಿ, ಆಮೇಲೆ ಒಂದು ಗ್ರಿಪ್ ಸಿಕ್ತಂದ್ರೆ ನಿಮ್ಗೆ ಅಗ್ದಿ ಈಸಿಯಾಗಿ ನೀವು ಮಾಡ್ಬೋದು. ನೋಡಿ ನನಗೀಗ ಗ್ರಿಪ್ ಸಿಕ್ಕೈತಿ, ನಿಮ್ಗೆ ಹೆಂಗೆ ತೋರ್ಸಾಕತ್ತೀನಿ ನಾನು. ಅಗ್ದಿ ಈಸಿಯಾಗಿ ಮಾಡ್ಬೋದು ರೀ.
ಪೊಣ್ಸಾಗ ಕಷ್ಟ ಅನ್ನಿಸ್ಬೋದ್ರಿ.
ಏನು ನಾವು ಒಂದಿನ ಪೋಣಿಸ್ತೀವಿ ಸ್ವಲ್ಪ ಕಷ್ಟಪಟ್ಟು, ಆಮೇಲೆ ಸಖತ್ತಾಗಿ ಒಂದು ಎರಡು ವರ್ಷ ಡೈಲಿ ವೇ ಡೈಲಿ ಯೂಸ್ ಮಾಡಿದ್ರು ಒಂದು ಎರಡು ವರ್ಷರೇ ನಾವು ಆರಾಮ್ಸೆ ತಾಳಿಗೆ ಏನೂ ಆಗೋದಿಲ್ಲ. ನೀಟಾಗಿ ಇಟ್ಕೊಂಡ್ರೆ ಮೂರ್ನಾಲ್ಕು ವರ್ಷವೂ ಏನೂ ಆಗೋದಿಲ್ಲ ರೀ. ಸ್ವಲ್ಪ ಕಷ್ಟಪಟ್ಟು ಪೋಣಿಸ್ಕೊಳ್ಳೋಮು ಚಂದ ಕಾಣಿಸ್ತೈತಲ್ಲ, ಅದಕ್ಕಾಗಿ ಇದು ತಾಳಿನ ನಾನು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಒಂದು ಹಾಸ್ಪಿಟ್ಲಿಗೆ ಹೋದಾಗ ಅಲ್ಲಿ ಒಬ್ಬರು ಹಾಕ್ಕೊಂಡು ಬಂದಿದ್ದರು. ಅವ್ರಿಗೆ ನಾನಾಗೆ ಮಾತಾಡಿಸಿ ತಾಳಿ ಎಷ್ಟು ಚಂದ ಆಗ್ಯದಲ್ರಿ, ಹೆಂಗೆ ಪೋಣ್ಸಿರಿ ಅಂಥೇಳಿ ಜಸ್ಟ್ ಕೇಳ್ಕೊಂಡು ಕೇಳ್ಕೊಂಡು ಅನ್ನೋಕ್ಕಿಂತ ಅವ್ರ ಜೊತೆ ಮಾತಾಡ್ಕೊತ ತಾಳಿ ನೋಡಿದೆ. ನೋಡಿ ಬಂದ ತಕ್ಷಣ ಮನೆಗೆ ಬಂದು ಟ್ರೈ ಮಾಡ್ಕೇಸಿಂದ್ರ ನಾನು ಈ ತಾಳಿನ ಪೋಣ್ಸಿನ್ರಿ. ಅವ್ರು ಯಾರು ನನಗೆ ಗೊತ್ತಿಲ್ಲ, ಅವ್ರು ನಂಗೆ ಪರಿಚಯನೂ ಇಲ್ಲ, ಬಟ್ ಅವ್ರಿಗೆ ನನಗೆ ನೋಡಿದ ನೆನಪು ಅವ್ರದ್ದು ಅಲ್ಲಿ ಬೆಳಗಾವ್ದಾಗ ಇದ್ದಾಗ ಅಲ್ಲೇ ಇದು ತಾಳಿ ಪೋಣ್ಸಿನಿ. ಹಾಗಾಗಿ ಎಲ್ಲರೂ ಸಿಕ್ಕಾಪಟ್ಟೆ ಜನ ರಿಕ್ವೆಸ್ಟ್ ಬಂದಿತ್ತು ಇದು ತಾಳಿದು, ಭಾಳ ಇಷ್ಟಪಟ್ಟಿದ್ರಿ.
ಫೈನಲಿ ನೋಡ್ರಿ ತಾಳಿ ಮುಗ್ಯಾಕೆ ಬತ್ತು, ಇನ್ನೇನು ಮುಗೀತು. ಎರಡು ದಾರ ಸೇರಿಸಿ ಲಾಸ್ಟಿಗೆ ಒಂದು ಕರಿಮಣಿ ಹಾಕಿದೆ. ಹಾಕಿದ ತಕ್ಷಣ ಸೂಜಿ ತೆಗೆದೆ, ತೆಗೆದು ಅಲ್ಲಿ ಒಂದು ಗಂಟು ಹಾಕ್ತೀನಿ ನೋಡ್ರಿ. ಒಂದಲ್ಲ ಒಂದು ಎರಡು ಮೂರು ಗಂಟು ಹಾಕ್ತೀನಿ. ನೀವು ಕೂಡ ಹಂಗೆ ಮಾಡಿರಿ. ಎಲ್ಲ ಪೋಣ್ಸಿದ್ದಾದ ತಕ್ಷಣ ಒಂದು ಎರಡು ಮೂರು ಗಂಟು ಹಾಕ್ರಿ ನೀಟಾಗಿ. ಎರಡು ಸೈಡ ಎರಡು ನಾಲ್ಕು ಸೇರಿಸಿ ಒಂದು ಕರಿಮಣಿ ಹಾಕ್ರಿ. ನಾನು ಆ ಕಡೆ ಎಳೆ ಎರಡು ಎಳೆ, ಈ ಕಡೆ ಎರಡು ಎಳೆ, ನಾಲ್ಕು ನಾಲ್ಕು ಎಳೆ ಅಂದ್ರೆ ತಾಳಿ ಏನಾರೇ ಒಂದು ವೇಳೆ ಉಚ್ಚಿದ್ರೂ ಬೀಳಬಾರ್ದು, ಏನು ತಳಗ ಮುತ್ತ ಬಂಗಾರ ಗುಂಡದು ಕಳಿಬಾರ್ದು ಹಂಗೆ. ಯಾಕಂದ್ರೆ ಒಂದ್ರದ್ದು ದಾರ ಸಮದ್ರೂ ಒಂದರ ಸಮೇಲ ನಾಲ್ಕು ಪೊಣ್ಸಿರ್ತೀನಿ, ನಿಮ್ಮ ತಾಳಿಗೆ ಬಂಗಾರ ಗುಂಡಿಗೆ ಏನೂ ಆಗಲ್ರಿ. ಆ ಥರ ಪ್ಲ್ಯಾನ್ ಮಾಡಿದ್ದೆ. ಆ ಪ್ಲ್ಯಾನ್ ಮಾಡಿ ಇದನ್ನು ನಾನು ಪೊಣ್ಸಿದ್ದೀನಿ ರೀ. ಆ ಕಡೆ ಈ ಕಡೆ ನಾಲ್ಕು ನಾಲ್ಕು ಗಂಟು ಹಾಕಿ ಅದಾದ್ಮೇಲೆ ಎರಡು ಸೇರಿ ನೀಟಾಗೆ ಗಂಟು ಹಾಕ್ರಿ. ನೋಡ್ರಿ ನಾನು ಹಾಕಾಕತ್ತೀನಿ. ಹಾಕಿ ಹಂಗೆ ನೀಟಾಗೆ ಹಾಕ್ರಿ. ಚಂದ ಬರ್ತೈತ್ರಿ ಭಾಳ ತಾಳಿ, ಭಾರಿ ಮಸ್ತ್ ಅಂದ್ರೆ ಮಸ್ತ್ ಕಾಣ್ತೈತಿ, ಚಂದ ಕಾಣ್ತೈತಿ. ನನಗೂ ಈ ತಾಳಿ ಭಾಳ ಇಷ್ಟ. ನಿಮ್ಮೆಲ್ಲರಿಗೂ ಈ ತಾಳಿ ಪೋಣ್ಸಿದ್ದು ಹೇಳ್ಕೊಟ್ಟಿದ್ದು ಇಷ್ಟ ಆಗ್ತೈತಿ ಅನಿಸ್ತೀನಿ. ವಿಡಿಯೋ ಲೆಂತಿ ಅನ್ಸಿರ್ಬೋದು, ಯಾಕಂದ್ರೆ ನಂಗೆ ಇದು ವಿಡಿಯೋ ಹೆಂಗೆ ಮಾಡೋದು ಗೊತ್ತಾಗಲಿಲ್ಲ. ನಾನು ನ್ಯಾಚುರಲಾಗಿ ಹೆಂಗೆ ಮಾಡ್ತಾರೆ ಮಾಮೂಲಿ ಹೆಂಗೆ ಮಾಡೀನಿ. ಈ ಥರ ರಾತ್ರಿ ಫೈನಲ್ ಎಲ್ಲ ಕಟ್ ಮಾಡಿದ್ದಾದ್ಮೇಲೆ ನೋಡ್ರಿ ಈ ಥರ ಗಂಟು ಹಾಕಿ ಸುಟ್ಟು ಬಿಟ್ರೆ ಮುಗೀತ್ರಿ, ತಾಳಿ ರೆಡಿ ಆಗ್ತೈತಿ ನೋಡಿ. ಇಷ್ಟು ಉದ್ದ ಪೊಣ್ಸಿನಿ. ನಮ್ಮ ಮನೆಯವ್ರು ಬಂದರು, ಹಂಗೆ ಅವ್ರಿಗೆ ಚಾಗಿ ಮಾಡಿಕೊಟ್ಟು ಬಂದು ಮತ್ತೆ ಹೊಳಗೆ ಕೂತೇವ್ರಿ. ನಮ್ಮ ಅಕ್ಕನೂ ಹೋದಳು, ಆಕಿದು ಸ್ವಲ್ಪ ಮುಗಿಸಿ ಹೋದಳು. ನಾನು ಹಂಗೆ ಅದು ಇದು ನಂದು ಕೆಲಸ ಇದ್ದೇ ಇರ್ತಾವಲ್ರಿ, ವಿಡಿಯೋ ಪೋಸ್ಟ್ ಮಾಡೋದು ಅದು ಅವೆಲ್ಲ ಮಾಡ್ಕೋತ ನಾನು ಫೈನಲಿ ಮುಗಿಸ್ದೆ ರೀ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗ್ಯದ ಅಂತೇಳಿ ಭಾವಿಸ್ತೀನಿ. ಯಾಕಂದ್ರೆ ನಿಮ್ಮ ಸಲುವಾಗಿ ಈ ವಿಡಿಯೋ ಮಾಡೀನಿ, ನಿಮ್ಮ ರಿಕ್ವೆಸ್ಟ್ಗೋಸ್ಕರ ಈ ವಿಡಿಯೋ ನಂಗೆ ಮಾಡೋದು ಹೆಂಗಂತ ಗೊತ್ತಾಗಲಿಲ್ಲ ಅಂದರೂ ನಾನು ನನಗೆ ಹೆಂಗೆ ಬರ್ತೈತೆ ಹಂಗೆ ನ್ಯಾಚುರಲಾಗಿ ಮಾಡಿ ತೋರ್ಸೀನಿ. ನಿಮ್ಗೆ ಇಷ್ಟ ಈ ವಿಡಿಯೋ ಇಷ್ಟ ಆಗ್ಯದ ಅಂತ ಭಾವಿಸ್ತೀನಿ. ಈ ಮಂಗಳಸೂತ್ರ ಪೊಣ್ಸಿದ್ದು ನಿಮ್ಗೆ ನೀಟಾಗಿ ಗೊತ್ತಾಗೈತೋ ಇಲ್ಲ ಅನ್ನೋದು ಕಮೆಂಟ್ ಹಾಕ್ರಿ. ಯಾಕಂದ್ರೆ ನಿಮ್ಗೆ ಗೊತ್ತಾಗಲಿ, ನೀವು ಈ ಥರದ ತಾಳಿನ ಪೋಣಿಸ್ಕೊಲ್ ಅಂತೇಳಿ ಈ ವಿಡಿಯೋ ಮಾಡೀನಿ. ನಿಮ್ಗೆ ಸರಿಯಾಗಿ ಕಾಣಲಿಲ್ಲ, ನೀಟಾಗಿ ಕಾಣಲಿಲ್ಲ ಅನ್ನೋದು ಏನಾರ ನಿಮ್ಮಲ್ಲಿ ಅನ್ಸಿತ್ತಂದ್ರೆ ದಯವಿಟ್ಟು ಕಮೆಂಟ್ ಹಾಕಿ ಕಮೆಂಟ್ ಮುಖಾಂತರ ತಿಳಿಸ್ರಿ, ನಮಗೆ ಗೊತ್ತಾಗಲಿಲ್ಲ ಅಂಥೇಳಿ. ನಾನು ಮತ್ತೆ ಬೇಕಂದ್ರೆ ಬೇರೆ ಥರ ಏನರ ಪ್ಲ್ಯಾನ್ ಮಾಡಿ ಈ ವಿಡಿಯೋ ತೋರ್ಸಕ್ಕೆ ಟ್ರೈ ಮಾಡ್ತೀನಿ ರೀ. ನೋಡಿರಿ ಫೈನಲಿ ತಾಳಿ ಈ ಥರ ರೆಡಿ ಆಯ್ತು ನೋಡಿರಿ, ಹಿಂಗಾಯ್ತು. ಈ ತಾಳಿ ವಿಡಿಯೋ ನಿಮ್ಗೆ ಇಷ್ಟ ಆಗ್ಯದ ಅಂತ ಭಾವಿಸ್ತೀನಿ. ದಯವಿಟ್ಟು ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ ಅಂತೇಳಿ ಕೇಳ್ಕೊತೀನಿ. ನೋಡಿ ಫ್ರೆಂಡ್ಸ್, ನಿಮ್ಮ ಪ್ರೀತಿ ಆಶೀರ್ವಾದ ಯಾವಾಗಲೂ ನಮ್ಮ ಮೇಲಿರಲಿ. ನಾವು ನಿಮ್ಮ ಮನೆ ಮಕ್ಕಳು ಅಂತೇಳಿ ತಿಳ್ಕೊಂಡು ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ಧನ್ಯವಾದಗಳು. ಬಾಯ್.